ಮೆಗ್ನೀಷಿಯಂ ರಿಬ್ಬನ್ ಅನ್ನ ಉರಿಸುವಿಕೆ. ಮೆಗ್ನೀಷಿಯಂ ಅಂತಕ್ಕಂಥದ್ದು ಒಂದು ಲೋಹ, ಅತಿ ಮಿದುವಾದಂತಹ ಲೋಹ, ಇದು ಅತಿ ಕ್ರಿಯಾಶೀಲ ಲೋಹವು ಅಂತ ನಾವು ಹೇಳ್ಬೋದು. ಮೆಗ್ನೀಷಿಯಂ ರಿಬ್ಬನ್ ಅನ್ನು ಗಾಳಿಯಲ್ಲಿ ಉರಿಸಿದಾಗ ಮೆಗ್ನೀಷಿಯಂ ಆಕ್ಸೈಡ್ ಉಂಟಾಗುತ್ತದೆ. ಇದನ್ನ ನಾವು ರಾಸಾಯನಿಕ ಸಮೀಕರಣ ಅಂತ ತೆಗೆದುಕೊಂಡಾಗ ಈ ರಾಸಾಯನಿಕ ಸಮೀಕರಣವನ್ನು ಯಾವ ತರ ವ್ಯಕ್ತಪಡಿಸ್ತೀವಿ? ಮೊದಲದಾಗಿ ಪದರೂಪದ ಸಮೀಕರಣ ಅಥವಾ ವಾಕ್ಯ ರೂಪದ ಸಮೀಕರಣ. ಮೆಗ್ನೀಷಿಯಂ ರಿಬ್ಬನ್ ಅನ್ನು ಗಾಳಿಯಲ್ಲಿ ಉರಿಸಿದಾಗ ಮೆಗ್ನೀಷಿಯಂ ಆಕ್ಸೈಡ್ ಉಂಟಾಗುತ್ತದೆ ಅಂತ ಸಂಪೂರ್ಣವಾಗಿ ಬರೆದ್ವಿ ಅಂತಂದ್ರೆ ಅದು ವಾಕ್ಯ ರೂಪದ ಸಮೀಕರಣ ಆಗ್ತದೆ. ಒಂದು ವೇಳೆ ಈ ಸಮೀಕರಣವನ್ನು ನಾವು ಪದಗಳ ರೂಪದಲ್ಲಿ ಬರೆದಾಗ, ಉದಾಹರಣೆ ಮೆಗ್ನೀಷಿಯಂ ಪ್ಲಸ್ ಆಕ್ಸಿಜನ್ ಬಾಣದ ಗುರುತು ಮೆಗ್ನೀಷಿಯಂ ಆಕ್ಸೈಡ್ ಅಂತ ಬಂತು. ಈ ಬಾಣದ ಗುರುತಿನ ಮೇಲೆ ನಾವೇನ್ ಬರಿತೀವಿ? ಉಷ್ಣ ಅಂತ ಬರಿತೀವಿ.